ಶಾಲಾ ಶಿಕ್ಷಾ ಸಪ್ತಾಹ ಅಂಗವಾಗಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಸಿದ್ದಯ್ಯನಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿವಿಧ ಸಹಪಠ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಶಾಲಾ ಸಹ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಶಾಲೆಯ ಮಕ್ಕಳು ಆಸಕ್ತಿಯಿಂದ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ನಮ್ಮ ದೇಶದ ಸಂಸ್ಕೃತಿ, ಆಚರಣೆ ಮತ್ತು ಆಚಾರ ವಿಚಾರ ಪರಿಚಯಿಸಿಕೊಂಡರು. ವಿವಿಧ ರೀತಿಯ ಜೀವನ ನಿರ್ವಹಣೆ ಜ್ಞಾನ ಪಡೆದರು. ಕಸ ವಿಲೇವಾರಿ, ಸಾವಯವ ಗೊಬ್ಬರ ತಯಾರಿಕೆ, ಮಣ್ಣಿನ ವಿಧಗಳು, ವಿವಿಧ ಬಗೆಯ ಸಸ್ಯ ನೆಡುವ ವಿಧಾನ, ಪೋಷಿಸುವ ಜವಾಬ್ದಾರಿ, ಅನಿವಾರ್ಯತೆ ಮತ್ತು ಕೌಶಲ್ಯವನ್ನು ಹಾಗೂ ಆಹಾರ ತಯಾರಿಕೆ, ವ್ಯಾಪಾರ ವ್ಯವಹಾರ ಮತ್ತು ಕರಕುಶಲ ಕಲೆಯನ್ನು ಅರಿತರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಭಾರ ಶಿಕ್ಷಕರಾದ ಟಿಇ ಪೆನ್ನಯ್ಯನವರು, ಶಾಲಾ ಸಹ ಶಿಕ್ಷಕರಾದ ಎಸ್ಒ ಭಾಷಣ್, ಶ್ರೀಮತಿ ವರಲಕ್ಷ್ಮಿ, ಸಾಶಲ್ಯಾದೇವಿ, ನಾಗರಾಜ್, ದೇವರಾಜ್, ತಿಪ್ಪೇಸ್ವಾಮಿ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಆಡಳಿತ ಮಂಡಳಿಯವರು, ಪೋಷಕರು ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.